ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ.
ದೋಸ್ತ, ರೀಲ್ಸ್ ಕಳಿಸ್ಬೇಡ, ರೊಕ್ಕ ಕಳಸು. ನನಗ ರೀಲ್ಸ್ ಬೇಕಾಗಿಲ್ಲ, ರೊಕ್ಕ ಬೇಕಾಗ್ಯಾವ. ರೊಕ್ಕ ಕಳಸಿದ್ರ.
ಮಚ್ಚ, ನೀನ್ ಎಷ್ಟು ಓದಿದ್ಯೋ?
ಮಚ್ಚ, ನಾನು ತುಂಬಾ ಓದಿದ್ದೀನೋ.
ಮತ್ತೆ ಒಂದ್ ಹದಿನೈದು ಫ್ರೂಟ್ಸ್ ಹೆಸರು ಹೇಳಿ ನೋಡೋಣ.
Apple, mango, orange.
ಮಚ್ಚ, ಮತ್ತೆ ಮೂರೇ ಹೇಳಿದ್ಯಾ?
ಒಂದ್ ಡಜನ್ ಬಾಳೆಹಣ್ಣು.
ದಿನ ನನ್ಗೆ ನೂರ್ ಮಂದಿ ಫೋನ್ ಹಚ್ತಾರ. ಫೋನ್ ಎತ್ಲಿಕ್ಕಂದ್ರ ನಮ್ಮ ಮನಿತನ ಹುಡುಕಾಡ್ಕೊಂಡ್ ಬರ್ತಾರ. ಅಷ್ಟ್ ಟವ ಮೇಂಟೈನ್ ಮಾಡಿ ನಮ್ಮ ಊರಾಗನ.
ಹೌದಾ? ಅಂತದೇನ್ ಮಾಡಿದಿ?
ಸಾಲ.
ನಾ ಮುಂದಿನ ಜನ್ಮದಾಗೂ ಇದೇ ಮನೆಗೆ ಸೊಸೆಯಾಗಿ ಬರ್ತಾ.
ಹಂಗಾರ ನಾ ಇದೇ ಜನ್ಮದಾಗ ಈ ಮನಿ ಮಾರಿಬಿಡ್ತಾ.
ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ಇವಾಗ ಕುಡಿತೀರಲ್ಲ ನೀವು, ಕುಡ್ದಾಗ ನಿಮ್ಮ ಮನೆಗೆ ಹೋಗ್ತಿರೋ ಅಥವಾ ಯಾರ್ದಾರು ಮನೆಗೆ ಹೋಗ್ತಿರೋ?
ನಾನು ಹೋಗುವ ದಾರಿ ನನ್ನ ಮನೆಗೇನೆ. ಪೆಟ್ಟು ಬಿದ್ದಾಗ ಗೊತ್ತಾಗುತ್ತೆ ನಾನು ಇನ್ನೊಂದು ಮನೆಗೆ ಹೋಗಿದ್ದೇನೆ ಅಂತ.
ರೀ, ಮೊದಲ್ ನಾ ಬಾಳ್ ತೆಳ್ಳಗಿದ್ನಲ್ರಿ, ಈ ಪೆಪ್ಸಿ ಬಾಟಲ್ ಗತ್ಲೆ.
ಹಂಗೇನಿಲ್ಲ, ಈಗನೂ ಹಂಗೆ ಅದಿ, ಪೆಪ್ಸಿ ಬಾಟಲ್ ಗತ್ಲೇನೆ.
ಖರೆ ಹೇಳಕತ್ತೀರಿ?
ಹ್ಞೂ, ಮೊದಲ ಅರ್ಧ ಬಾಟಲ್ ಪೆಪ್ಸಿ ಬಾಟಲ್ ಹಂಗಿದ್ದಿ, ಈಗ ಎರಡು ಲೀಟರ್ ಪೆಪ್ಸಿ ಬಾಟಲ್ ಆದಂಗ ಆಗಿದಿ.
ರೀ, ಮದ್ವಿಕಿನ ಮೊದ್ಲ ಬಾಳ್ ದೇವ್ರಿಗೆಲ್ಲ ಹೋಗ್ತಿದ್ರಂತ, ಈಗ ಹೋಗಂಗಿಲ್ಲ ಯಾಕ್ರಿ?
ನನ್ನ ಲೈಫ್ನಾಗ ನೀ ಬಂದ್ಯಲ್ಲ, ಆ ದೇವ್ರ ಮ್ಯಾಗ ನಂಬಿಕೆನ ಹೋಗ್ಬಿಟ್ಟೈತಿ.
ನನಗ್ ನಿನ್ ಕಂಡ್ರೆ ಹೊಟ್ಟೆವ್ರಿ.
ಯಾಕಪ್ಪ?
ಅದ್ ಹೆಂಗೋ ಇಷ್ಟ ಆರಾಮಾಗಿರ್ತೀಯ, ಇಷ್ಟ ಬಂದಂಗ್ ಮಾಡ್ತೀಯ, ಯಾವಾಗ್ಲೂ ಚಿಲ್ಲಾಗಿರ್ತೀಯ. ನಂಗೂ ನಿನ್ ತರನೇ ಇರ್ಬೇಕು ಅಂತ ಎಷ್ಟ್ ಸಲ ಅನ್ಸತ್ ಗೊತ್ತಾ?
ನೀನು ಕಟ್ಟು ಬಿದ್ದು ಬಾಳ್ತಾ ಇದ್ಯಾ, ನಾನು ಬಂಡು ಬಿದ್ದು ಬಾಳ್ತಾ ಇದ್ದೀನಿ, ಅದಕ್ಕೆ ಆರಾಮಾಗಿದ್ದೀನಿ.
ರೀ, ಮದ್ವಿಕಿನ ಮೊದ್ಲ ಬಾಳ್ ದೇವ್ರಿಗೆಲ್ಲ ಹೋಗ್ತಿದ್ರಂತ, ಈಗ ಹೋಗಂಗಿಲ್ಲ ಯಾಕ್ರಿ?
ನನ್ನ ಲೈಫ್ನಾಗ ನೀ ಬಂದ್ಯಲ್ಲ, ಆ ದೇವ್ರ ಮ್ಯಾಗ ನಂಬಿಕೆನ ಹೋಗ್ಬಿಟ್ಟೈತಿ.
ಡಿಸೆಂಬರ್ ಮೂವತ್ ಒಂದನೇ ತಾರೀಕಿಗೆ ನಾ ಒಂದ್ ಪಾರ್ಟಿ ಕೊಡ್ತಾ ಇದ್ದೀನಿ, ಎಲ್ಲಾರು ತಪ್ಪಿಸದೆ ಬರ್ಬೇಕಾ. ಮತ್ತ ಆಮೇಲೆ ಅನ್ಬೇಡ್ರಿ ನನ್ಗ್ ಹೇಳಿಲ್ಲ ನಿನ್ಗ್ ಹೇಳಿಲ್ಲ. ಎಲ್ಲಾರು ಈ ಅಡ್ರೆಸ್ಗೆ ಬರ್ರಿ.
ಮಾತಾಡ್ತಿದೀಯ ಅಂತ ಗೊತ್ತು ತಾನೆ? ನಿಂದೇನೆ ದೊಡ್ಡಸ್ಕೆ, ನಿನ್ ತಲೆ ಮೇಲೆ ಕೊಂಬು ಬೆಳೆದಿದ್ಯಾ? ನಮ್ಮ ಯಜಮಾನ್ರು ಹೇಳಿದ್ರೆ ನಿನ್ ಗಂಡನ, ನಿನ್ ಗಂಡ ನಿನಗ್ ಹೆಚ್ಚಾದ್ರೆ ನನ್ ಗಂಡ ನನಗ್ ಹೆಚ್ಚು. ನಿನ್ ಗಂಡ ಪೊಲೀಸ್ ಆದ್ರೆ ನನ್ ಗಂಡನೂ ಪೊಲೀಸೇ. ನಿನ್ ಗಂಡ ಹಾಕೋದು ಕಾಕಿ ಬಟ್ಟೆ ಆದ್ರೆ ನನ್ ಗಂಡ ಹಾಕೋದು ಕಾಕಿ ಬಟ್ಟೆನೆ. ನಿನಗ್ ಬೇಕಾದ್ರೆ ಹತ್ ಸಲ ತಿನ್ನು, ಇಪ್ಪತ್ ಸೀರೆ ಉಟ್ಕೋ. ತಿಂದಿದ್ದು ಜೀರ್ಣ ಆಗ್ತಿದ್ರೆ ಬೀದಿಲಿ ಮೆರವಣಿಗೆ ಹೋಗು ಅಷ್ಟೇ ಹೊರತು ನಿನ್ ಕೊಬ್ಬು ನನ್ನ ಹತ್ರ ಇಟ್ಕೋಬೇಡ. ಯಾಕೆ ಬಾಯ್ ಮುಚ್ಕೊಂಡ್?
ಆಯಿಲ್ ಎಲ್ಲ ಕೆಳಗ್ ಚೆಲ್ಲಿರ್ತೈತಿ.
ಹೌದು.
ಮತ್ತೆ ಬ್ಯಾಂಕ್ ಒಳಗೆ ಯಾಕೆ ರೊಕ್ಕ ಕೆಳಗ್ ಬಿದ್ದಿರಲ್ಲ?
ಹಲೋ, ಎಲ್ಲಿ? ಏ ಇಲ್ಲ, ಆಚೆ ಬಂದೆ, ಹೇಳ ಏನಾಯ್ತು? ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸುತ್ತಾಡಕ್ ಹೋಯ್ತಾ ಇದೀವಿ, ನೀನು ಬತ್ತೀಯಾ? ಓ ಮಾಮ್, ನಾನು ಬರ್ತೀನಿ. ಅದ್ ಸರಿ, ಎಲ್ಲೋಯ್ತಾ ಇರೋದು? ಎರಡ್ ಸಾವಿರದ ಇಪ್ಪತ್ತಾರಕ್ಕೆ.
ಈಗ ಲೈಫ್ ಹೇಗಿದೆ?
ಇರೋ ಬರೋ ದೇವ್ರುಗಳೆಲ್ಲ ನನ್ನ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ. ಶನಿ ದೇವರು ನನ್ನ ಫಾಲೋ ಮಾಡ್ತಾ ಇದ್ದಾರೆ. ಯಮಧರ್ಮರಾಯ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದಾನೆ, ಅಕ್ಸೆಪ್ಟ್ ಮಾಡೋದೊಂದೇ ಬಾಕಿ.
ಈ ವರ್ಷ ಮುಗಿತೈತೆ, ಹೊಸ ವರ್ಷ ಶುರುವಾಯ್ತೈತೆ ಅಂತನಾ? ಯಾವ ಹೊಸ ವರ್ಷ ಬಂದ್ರು ಏನೇನು ಚೇಂಜ್ ಆಗಕ್ಕಿಲ್ಲ ಬಿಡಿ. ಒಂದಷ್ಟು ವರ್ಷದಿಂದ ಈ ಕಂಪ್ನಿಗೆ ಜಾಯಿನ್ ಆದ್ನ, ಒಂದ್ ಎರಡು ವರ್ಷ ಆದ್ಮೇಲೆ ಅಮ್ಮ ಅನ್ನೋ ಪ್ರಮೋಷನ್ ಸಿಕ್ತಾ, ಆಮೇಲೆ ಹಂಗೆ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಅಂತ ಪ್ರಮೋಷನ್ ಮೇಲೆ ಪ್ರಮೋಷನ್ ಬರ್ತಾನೇ ಇದಾವೆ. ಬಟ್ ನೋ ಯೂಸು, ಪೊಸಿಷನ್ ಮಾತ್ರ ಅಡ್ಗೆ ಮನೆ ಬಿಟ್ಟು ಅಲ್ಲಾಡ್ತಾ ಇಲ್ಲ. ಇನ್ನು ಬಾಕಿ ಇರೋದೊಂದೇ ಫೈನಲ್ ಪ್ರಮೋಷನ್ನು, ಅದೇಯ ಅಜ್ಜಿ ಅನ್ನೋದು.
ಬರ್ತೆ, ಎರಡ್ ಸಾವಿರ ರೂಪಾಯಿ ಕೇಳಿದಲ್ಲ, ಐದು ಸಾವಿರ ರೂಪಾಯಿ ಹಾಕಿದ್ದೀನಿ.
ಮತ್ತೆ ಎರಡ್ ಸಾವಿರ ರೂಪಾಯಿ ಯಾವಾಗ ಹಾಕ್ತೀರಾ? ಬೇಗ ಹಾಕಿ, ಖರ್ಚಿ ದುಡ್ಡಿಲ್ಲ.
ಅಕ್ಕ, ಹೆಂಗ್ ಕಾಣಕತ್ತೀನಿ? ಚಲೋ ಕಾಣಕತ್ತೀನಿ ಏನಿಲ್ಲ?
ನನಗೇನ್ ಕೇಳ್ತಿ, ನಿಮ್ ಹುಡುಗಿ ಕೇಳ ಹೋಗಿ.
ನನಗ್ ಹುಡುಗಿದ್ರ ನಾ ಯಾಕೆ ನಿನಗೆ ಕೇಳ್ತಿದ್ದೆ?
ಅಷ್ಟ್ರ ಮೇಲೆ ತಿಳ್ಕೊನಿ.
Excuse me, finger bowl please.
ಏ ಫಿಂಗರ್ ಬೌಲ್ ಮಾರವನ, ಕಂಟ್ ಮಠ ಕುಡ್ದು ಎಲ್ಲಿದ್ದೀನಿ ಅನ್ನೋದು ಅರ್ವಿಲ್ ನೋಡಿದ್ಕ. ಅಲ್ಲಿದ್ ಕೈ ತಕೊಂಡ್ ಹೇಳ್ತೀರೇನ್ ಇದೇ ಬಿಟ್ಟಿಲ್ ತಲ್ಯಾಗ ಹೇರ್ಲಿ.
ಮಕ ತಕೊಂಡು ಪೌಡರ್ ಹಾಕೊಂಡು ಯಾ ನಾಯಿ ಕಾಯಕತ್ತಿದ್ದಿ?
ನಿನಗ ಕಾಯಕತ್ತಿದ್ನ್ಯಾ?
ನೋಡಿದ್ರ ಹಮಾರ ಬಿಲ್ಲಿ ಹಮ್ಕೊ ಮ್ಯಾವ್ ಮ್ಯಾವ್.
ಮ್ಯಾವ್ ಮ್ಯಾವ್ ಅಲ್ಲ, ಬೌ ಬೌ. ಎಲ್ಲಿಗ್ ಹೋಗಿದ್ದೆ?
ಸುಡ್ಗಾಡೆಗೆ ಹೋಗಿದ್ದೆ.
ಮತ್ತ್ಯಾಕ ಬಂದಿ?
ಒಬ್ನಾದ್ನೆಲ್ಲ ನಿನ್ನ ಕರ್ಕೊಂಡು.
ಅಕ್ಕ, ನಾ ಮ್ಯಾಗ ಎಷ್ಟು ಪ್ರೀತಿ ಅದ ನಿನಗ?
ಬಾಳ ಅದ.
ಬಾಳ ಅಂದ್ರ?
ನಿನ್ನೆ ರಾತ್ರಿ ನಾಯಿಗೆ ಹಾಕ ನಿನಗ ಹಾಕಿನಿ.
ಅಕ್ಕ, ನಾ ನಿನಗ ಏನಾರ ಸುಳ್ಳು ಹೇಳದ್ನಂದ್ರ ಏನ್ ಮಾಡ್ತಿ?
ಈ ಸಲ ವಿಷ ಹಾಕಿನಿ, ಸಾಯಿಲ್ಲ ಅಂದ್ರ ಮೂಗಿಡ್ದು ಹಾಕ್ತೀನಿ ನೋಡ್.
ಅಕ್ಕ, ನಾ ಲವ್ ಮ್ಯಾರೇಜ್ ಅಕ್ಕ.
ಬೆಟ್ಟರೆ ಹೊಡಿತೇನೆ.
ಅಕ್ಕ,
ಇನ್ನು ನಂಬಿ ಬಾಳ್ ಮಂದಿಗೆ ಆಯರ್ ಮಾಡೆ ನನ್ ಹಾಟೆ.
ಚೀಪ್ ಅನಿಸ್ಬಿಡ್ತು ಅಂದ್ರೆ
ಗಂಟಿದೀವ ನನ್ ಹಾಟೆ.
ದೀಪ, ತಿನ್ನಕ್ ಏನ್ರ ಐತನ?
ಅಯ್ಯೋ, ಏನೂ ಇಲ್ಲ, ಎಲ್ಲ ಖಾಲಿ ಆಗೈತಿ.
ಹೌದಾ?
ಯಾಕೆ, ಏನ್ ಬೇಕು ಹೇಳು.
ತತ್ತಿ ಅದಾವ ತತ್ತಿ?
ತತ್ತಿ ಅದಾವ ಅನ್ಸುತ್ತ. ಯಾಕೆ, ಏನ್ ಬೇಕು ಹೇಳಿ, ನೀನ್ ಏನ್ ತಿನ್ನಂಗಾಗೈತಿ?
ಬ್ರೆಡ್ ಬ್ರೆಡ್ ಅದಾವ?
ಬ್ರೆಡ್ನು ಅದಾವ, ತತ್ತಿನೂ ಅದಾವ. ಎದಕ್ ಏನ್ ಬೇಕು ಹೇಳಿ ನಿನಗ?
ಏನಿಲ್ಲ, ಬ್ರೆಡ್ ಆಮ್ಲೆಟ್ ತಿನ್ನಂಗಾಗಿತ್ತ.
ಅಯ್ಯ ಹೌದಾ, ನನ್ಗೊಂದೆರಡು ಮಾಡಂಗೆ.
ಏನ್ರಿ, ಈ ಬಾಜು ಮನಿ ಸರೋಜಾ ಸೊಂಟಕ್ಕ ಏನು ಕರಿ ಕರಿ ಆಗೇತ್ ನೋಡ್ರಿ.
ಹ್ಮ್ ಏ, ಕರಿ ಕರಿ ಅದು ಏನಾಗಿಲ್ಲ, ಆಕೆ ಸೊಂಟಕ್ಕ ಪಾತ್ರೆಗಿತ್ತಿ ಟ್ಯಾಟೋ ಹಾಕಿಸ್ಕೊಂಡಾಳ ಆಕೆ.
ರೀ, ನಾನ್ ನಿಮ್ಗೊಂದ್ ಪ್ರಶ್ನೆ ಕೇಳಲಾ? ಅಪ್ಪಿ ತಪ್ಪಿ ಮಿಸ್ ಆಗಿ ನಿಮ್ ಮಾಜಿ ಲವರ್ ಬಂದ್ಬಿಟ್ರೆ ನಿಮ್ಗೆ ಹೇಗ್ ಅನ್ಸುತ್ತೆ?
ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ. ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ. ನೀನಿಲ್ಲ ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂದು ಶಿವನೇ.
ರೀ, ನಿಮ್ ಮಾಜಿ ಗರ್ಲ್ ಫ್ರೆಂಡ್ ಸಿಕ್ಕಿದ್ರೆ ಯಾವ ಸಾಂಗ್ ಹಾಡ್ತೀರಾ?
ಗಿಡ್ಡಿ, ನನಗೊಂದು ಡೌಟ್.
ಏನದು?
ದೇವ್ರ ಮೊದಲ್ ಸೊಳ್ಳಿ ಸೃಷ್ಟಿ ಮಾಡ್ಯಾನೋ ಏನ್ ಎಣ್ಕೆ ಸೃಷ್ಟಿ ಮಾಡ್ಯಾನ?
ಯಾಕೆ, ಏನಾಗ್ಯದ?
ಅಲ್ಲ, ಇಬ್ರು ಜಿದ್ದಿ ಬಿದ್ದಂಗ ರಕ್ತ ಕುಡಿತೀರಲ್ಲ ಅದಕ್ಕ. ಅದಿರ್ಲಿ, ರಕ್ತ ಏನ್ ಈಗ ಕುಡಿತೇನ್ ಆಮೇಲೆ ಬಂದ್ ಕುಡಿತೆ? ಗಿಡ್ಡಿ, ಮುಂಜಾನೆ ದೇವಸ್ಥಾನಕ್ಕೆ ಹೋಗಿ ಬಂದೆಲ್ಲ, ದೇವ್ರ ಬಲ್ಲಿ ಏನ್ ಬೇಡ್ಕೊಂಡಿ?
ಏನೂ ಇಲ್ರಿ, ಇದ್ರ ನೀವು ನನ್ ಜೋಡ ಇರ್ಬೇಕು, ಇಲ್ಲಾಂದ್ರ ಮ್ಯಾಗ ನಿನ್ ಜೋಡ ಇರ್ಬೇಕು ದೇವ್ರೇ ಅಂತ ಬೇಡ್ಕೊಂಬಂದಿನಿ. ಯಾಕೆ, ಎಲ್ಲಿ ಹೊಂಟ್ರಿ?
ಹೊರಗೆ ಹೊಂಟಿನ, ಯಾಕ?
ಏನಿಲ್ಲ, ಅಲ್ಲಿ ಟೇಬಲ್ ಮ್ಯಾಗ ಸೀರೆ ಇಟ್ಟಿನಿ, ಹೋಗ್ತಾ ಹಂಗೆ ರಜನಿ ಕೊಟ್ಟೋರಿ.
ಬರೇ ಸೀರೆ ಕೊಡೋದಲ್ಲ?
ಇಲ್ಲ, ಹಂಗೆ ಉಡ್ಸೋರಿ. ಏನ್ರಿ, ಬಿಜಾಪುರಕ್ ಸಿದ್ದೇಶ್ವರ ಜಾತ್ರೆಗೆ ಹೋಗಣ್ರಿ?
ಹಾ, ಹೋಗನಲ್ಲ.
ಆದ್ರ ಅಲ್ಲಿ ಮೊನ್ನೆ ಒಂದ್ ಬಾಳ್ ಬಂದಿರ್ತಾರ್ರಿ, ಇನ್ನ ಕಳ್ಕೊಂಡೆ ಅಂದ್ರ ಹಂಗ್ ಮಾಡೋದು?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡಿದ್ದೆ? ನ್ಯೂಸ್ ಪೇಪರ್ಗೆ ಹಾಕಿಸ್ತೀನಿ ತಗೋ.
ಹೌದ್ರಿ, ಏನತ್ತೆ ಹಾಕಸ್ತೀರಿ?
ಎಲ್ಲೇರ ಇರು, ಹೆಂಗಾರ ಇರು, ಅಲ್ಲೇ ಇರು, ಒಟ್ಟು ಹೊಳಿ ಬರಬೇಡ ಅಂತೇಳಿ.
ನಮ್ ಬಾಜು ಮನೆ ಕಿನ್ನಕ್ಕಿಗಿ ಇರ್ಲೆ ತಿಳ್ಕೆರಿಂದ್ರ ಬೋಗೈತೆವಾ ತಿಳ್ಕೆರಿಂದ್ರ ಒಂದೆರಡ್ ಸಜ್ಜಿ ರೊಟ್ಟಿ ಮತ್ತ ಗರ್ಗಾಟ್ ಒಣಗಿ ಪಾಣ್ಯದ ಬಾನ ಉಪ್ಪಿನಕಾಯಿ ಹಿಂಡಿ ಎಲ್ಲಾ ಒಯ್ದು ಕೊಟ್ನಿ ಇರ್ಲೆ ಹೇಳಿ. ಆಕಿ ಎಲ್ಲಿ ಹೊಳ್ಳಿ ಕೊಡ್ತಾಳ ನನಗ? ನಾನು ಮುಂದಿನ ವರ್ಷ ನಾಯಾಕ್ ಕೊಡ್ತೀನಿ ಅಕ್ಕಿಗಿ. ಏಯ್, ಕೊಟ್ಟಿದೆ ಒಂದ್ ಬಳಕ ತಾವು ಹೊಳ್ಳಿ ಕುಡುದಿರ್ತದೆ ಏನಿಲ್ಲ? ಕೊಡ್ಲಿಲ್ಲ. ಹ್ಮ್ ಇದೊಂದ್ ವರ್ಷ ಕೊಟ್ಟಿನಿ ಕೊಟ್ಟಿನಿ, ಮುಂದಿನ ವರ್ಷ ನಾ ಯಾಕ್ ಕೊಡ್ಲಿ ಅಕ್ಕಿಗಿ?
ಗಿಡ್ಡಿ.
ಹಾ ಹೇಳ್ರಿ.
ನಿನ್ನೆ ನನ್ನ ಕನಸಿನಾಗ ಲಾಕ್ ರೂಪಾಯಿ ಸಿಕ್ಕಿದ್ದು.
ಹೌದ್ರಿ, ಆಮೇಲೆ ಏನಾಯ್ತು?
ಆಮೇಲೆ ಏನೂ ಇಲ್ಲ, ಎಚ್ಚರ ಬಿಡ್ತು.
ಏ ನಿಮ್ಮ ಎಚ್ಚರ ಆಗಾಕ ಮೊದಲು ಒಯ್ದು ಬ್ಯಾಂಕಿಗೆ ಜಮಾ ಮಾಡ್ಲಕ್ ಬರ್ಲಾ? ಸಾಕಾಯ ನಿಮ್ ಕಾಲಾಗ ಶಾಪಿಂಗ್ ಹೋತೀನಿ ರೊಕ್ಕ ಕೊಡು ಅಂದ್ರ ಕೊಡಲಾಗಿರಿ. ನೋಡಾಗತ್ತೀರಿ ಈ ಸಲ ತವ್ರ ಮನೆಗೆ ಹೋದ ಅಂದ್ರ ಒಟ್ಟ ಒಳ್ಳೆ ಬರಂಗಿಲ್ಲ ನಾ.
ಏ ಹಂಗೇನಾರ ಮಾಡ್ಗಿಡಿ, ಖುಷಿಗೆ ಮತ್ ನನ್ಗೆ ಹಾರ್ಟ್ ಅಟ್ಯಾಕ್ ಆಗಂಗದ.
ಏನ್ರಿ ನಾನು ನೋಡ ನಿಮ್ಗೆ ಅನ್ಸಂಗಿಲ್ಲ?
ಏನಂತೇಳಿ?
ದೇವ್ರ ಮ್ಯಾಲೆ ನಿಮಗ್ ಜೋಡಿ ಮಾಡ್ಯಾನಂತೇಳಿ.
ಹೌದು, ಜಗಳ ಮಾಡ್ಲಕ್ ಮಾತ್ರ ಕೆಳಕ್ ಕಳ್ಸ್ಯಾನ.
ಒಂದ್ ಯಾಳೈತ ಅಲ್ಲಿ ಮಗ್ಗಲ್ ಮನ್ಯಾಗ ಜಗಳ ನಡ್ದ, ಒಂದ್ ಸಲ ಹೋಗಿ ಬರ್ರಲ್ಲ.
ರಾತ್ರಿ ಎರಡು ಸಲ ಹೋಗಿ ಬಂದಿನ, ಅದಕ್ಕೆ ಜಗಳ ಆಡ್ಲತ್ತಾರ.
ಹಲೋ.
ಹಾ ಹೇಳ.
ಈ ಟಿವಿಗೆ ಹಾಟ್ಸ್ಪಾಟ್ ಹೆಂಗ್ ಕನೆಕ್ಟ್ ಮಾಡ್ಬೇಕಾ?
ಸೆಟ್ಟಿಂಗ್ಸ್ ನಾ ಹೋಗ.
ಸೆಟ್ಟಿಂಗ್ಸ್ ಹ್ಮ್ ಹಾ ಹೋದೆ.
ಅಲ್ಲಿ ಮ್ಯಾಲ ಏನ್ ಕಾಣತೈತಿ ಹೇಳ?
ಹಾ ಹಾ ಪಂಕ.
ಏನ್ ಕಾಣತೈತಿ? ಚಾಲು ಮಾಡ್ಬೇಕು.
ಒಂದ್ ಟೈಮಲ್ಲಿ ಬಿರಿಯಾನಿ ತಿನ್ನಕ್ಕೂ ಕಾಸಿರ್ಲಿಲ್ಲ ಗೈಸ್, ಆದ್ರೆ ಈಗ ಟೀ ಕುಡಿಯಕ್ಕೂ ಇಲ್ಲ.
ಅಕ್ಕ, ನಿನ್ಗೊಂದ್ ಪ್ರಶ್ನೆ ಕೇಳಲಾ?
ಏನು ಕೇಳು.
ಇಲ್ಲಿಂದ ಚಂದ್ರಲೋಕ ದೂರನಾ ಅಥವಾ ಕಾಶ್ಮೀರ ದೂರನಾ?
ಕಾಶ್ಮೀರನೇ ದೂರ.
ಅದ್ಹೆಂಗೆ?
ಚಂದ್ರ ಇಲ್ಲಿಂದ ನೋಡಿದ್ರೆ ಕಾಣಿಸ್ತಾನೆ, ಕಾಶ್ಮೀರ ಕಾಣಿಸ್ತದಾ?
ಕಾಣ್ಲಾರ್ದು ಎಂದಾರ ಕಂಡವಿಲ್ಲ ಯಾರಿಗೂನು.
ಯಾಕ, ಏನಾಗ್ಯದ?
ಅಲ್ರಿ, ಮುಂಜಾನೆ ಅರ್ಬಿ ತೊಳೆದು ಅರ್ಬಿ ತಿಕ್ಕ ಬ್ರಷ್ ಮಾರ್ತ್ ಹೊರ ಬಿಟ್ರಿ, ಅದನ್ನ ಯಾರೋ ಕದ್ಕೊಂಡ್ ಹೋಗ್ಯಾರ ನೋಡ್ರಿ.
ಹೋಲ್ ಬಿಡ ಕಡೆ, ಕದ್ದವ್ರ ಯಾವತ್ತೂ ನೆಮ್ಮದಿ ಆಗಿರಲ್ಲ.
ಅದು ಕರೆನೇ ಅದ್ ಬಿಡ್ರಿ, ಮತ್ತ ನೀವು ನನ್ ಮನ್ಸ್ ಕದ್ದಿರಲ್ಲ.
ನಾ ಏನ್ ನೆಮ್ಮದಿ ಆಗಿದ್ದೇನೆ?
ಏನ್ರಿ?
ಹಾ ಹೇಳು.
ಹೆಣ್ಮಕ್ಳಿಗೆ ಪ್ರಪಂಚದಾಗ ನೆಮ್ಮದಿ ಆಗಿರೋ ಜಾಗ ಅಂದ್ರೆ ಒಂದ್ ತಾಯಿ ಮಡಿಲ, ಇನ್ನೊಂದ್ ಗಂಡನ ಹೆಗಲ. ಮತ್ ನಿಮಗ?
Bar table.
ಒಳಗ ಒಮ್ಮೊಮ್ಮ ಮೊಬೈಲ್ ಯೂಸ್ ಮಾಡ ನೋಡಿ ಮನ್ಯಾನವ್ರು ಮಾರ್ ತೊಯತನ ಇಟ್ಟು ಉಗುಳ್ತಾರ್ರಿ ನಮ್ಗ. ಇದ್ರ ಕಾಲಾಗ ಒಳಗ ಒಮ್ಮೊಮ್ಮ ನಮ್ಗ ಏನ್ ಅನ್ಸದ ಗೊತ್ತದನು? ಏನ್ ನೆಟ್ ಫ್ರೀ ಅದತ್ ಹೇಳಿ ನೋಡ್ತೇವೋ, ಏನ್ ನಾವೇ ಫ್ರೀ ಅದೀವತ್ ನೋಡ್ತೇವು? ಒಟ್ಟ ತಿಳಿಯಲಾಗ್ಯ ನೋಡ್ರಿ ನಮ್ಗ ಖರಣಿ.
ಅಲ್ಲಿ ಬಜಾರ್ದಾಗ ತರಕಾರಿ ತಗೊಳ ಮುಂದ ಅವ್ರ ಏನಲ್ಲತ್ತಿದ್ರು ಕೇಳಿಸ್ಕೊಂಡ್ರಿ?
ಇಲ್ಲ, ಕೇಳಿಸ್ಕೊಂಡಿಲ್ಲ. ಏನಲ್ಲ ಹತ್ತಿದ್ರು?
ನೋಡವ್ನ ಹೆಣ್ತಿ ದೆವ್ವಿದ್ದಂಗ ಅಳಲತ್ತಿದ್ರು. ಯಾಕೆ, ಏನ್ ವಿಚಾರ ಮಾಡ್ಲಾತಿರಿ?
ಅಲ್ಲ, ಅವ್ರ ಹೆಂಗ್ ಕೋನ್ ಹಿಡಿದ್ರು?
ಎಣ್ಣೆ ಹಾಕಿ ಮಾಡಿದ್ರು, ಎಣ್ಣೆ ಹಾಕಿ ಹಾಗೆ ಮಾಡಿದ್ರು ಅಂತ ಅದೇ ಬಾಯಲ್ಲಿ ತಿಂತೀರಾ, ಅದೇ ಬಾಯಲ್ಲಿ ಹೇಳ್ತೀರಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ?
ಹೆಣ್ಮಕ್ಳು ಹಣಿ ಬರನೇ ಇಟ್ಟೆ ಇದ್ದಂಗೆ ಕಾಣಿಸ್ತದೇವ. ಚಂತನ ಅಡ್ಗೆ ಮಾಡ್ರಿ, ಒಗ್ಯಾಣೋಗಿರಿ, ಬಾಂಡೆ ತಿಕ್ಕ್ರಿ, ಹುಡುಗರಿಗೆ ಒಯ್ಯಿರಿ, ತರ್ರಿ, ಅವಕ್ಕೆ ತೊಳೀರಿ, ಬಳೀರಿ, ಮ್ಯಾಗ ಇವ್ರ ಕೈಲಿ ಉಳಿಸ್ಕೋರಿ. ಇಷ್ಟೆಲ್ಲ ಮಾಡಿದ್ರು ಲಾಸ್ಟಿಗೆ ಅನ್ನೋದು ಒಂದ ಮಾತ, ಚಂತನ ಕೂತೇನು ಮಾಡ್ತೀವಿ ಮನ್ಯಾಗ ಚಂತನ ಮಿತ್ರ ನಿಮಗೆ.
ನಿಮ್ಗೆ ಏ ಸಲ ಹೇಳಿದ್ರು ನೀವೇನ್ ಕುಡಿಯೋದ್ ಬಿಡಂಗ್ ಕಾಣಿಸಲ್ಲ.
ಬಿಡ್ತೀನಿ, ಆದ್ರ ನಂದೊಂದ್ ಕಂಡೀಷನ್.
ಏನದು?
ನೀ ನನ್ ಜೋಡ ಜಗಳ ಆಡೋದ್ ಬಿಡ್ಬೇಕು.
ಕುಡಿಲಿಕ್ಕೆ ಸೈಡ್ಸಿ ಚಿಕನ್ ಸುಕ್ಕ ಮಾಡ್ಕೊಂಬರ್ಲಿ ಏನ್ ಆಮ್ಲೆಟ್ ಮಾಡ್ಕೊಂಬರ್ಲಿ?
ಅಲ್ಲ, ಅಂಥದ್ದೇನೈತೆ ಫೆಬ್ರವರಿ ತಿಂಗಳಿಗೆ? ಎಲ್ಲರೂ ಫೆಬ್ರವರಿ ತಿಂಗಳಿಗೋಸ್ಕರ ಕಾಯ್ತಿರ್ತಾರಲ್ಲ.
ನಿನಗೆ ಗರ್ಲ್ ಫ್ರೆಂಡ್ ಇದ್ದಾಳ?
ಇಲ್ಲ.
ಮಹಾಶಿವರಾತ್ರಿ ಐತೆ ಹಂಗಾದ್ರೆ.
ಅಕ್ಕ, ಏನದು ಮೆಡಲ್ಲು?
ಹೆಂಡತಿ ಮ್ಯಾಗ ಏನಾರ ಸಿಟ್ಟು ಬಂದಿತ್ತಂದ್ರ ಆ ಸಿಟ್ಟು ಗಪ್ಪ ನುಂಗಿ ಕುಂದ್ರಿ, ಇಲ್ಲ ಅಂದ್ರ ಕೂಳು ನುಂಗ್ಲಿಕ್ಕೆ ಸಿಗ್ಲಿಕ್ಕಿಲ್ಲ.
ರೀ, ನೀವು ನನಗ್ ಮದ್ವಿ ಯಾಕಾಗಿರಿ?
ಮಯಾಗಿನ್ ಸೊಕ್ಕ ಅಂದಂಗ ನೀ ಯಾಕೆ ಮದುವೆಗೆ?
ಏ ಚುಬ್ಬೆ, ಆ ಸೊಕ್ಕ ಇಳ್ಸಾಕ ಬರ್ರಿ. ಎಲ್ಲಿ ಹೊಂಟ್ರಿ ಇಲ್ಲಿ? ಬರ್ರಿ ಇಲ್ಲಿ.
ನೀ ಚಂತನ ಧಾರಾವಾಹಿ ನೋಡ್ರದಾಗ ಇರು ನೀ. ನೋಡಿ ಇಲ್ಲಿ ಆಟೋ ಡ್ರೈವರ್ ಹೆಂಡ್ತಿ ಡಿ ಸಿ ಆಗ್ಯಾಳ, ನೀನು ಇದ್ದಿ.
ಹೌದ್ರಿ, ಹಂಗಾರ ನೀವೊಂದ್ ಆಟೋ ತಗೋರಿ.